ನಮಸ್ಕಾರ ನನ್ನ ಎಲ್ಲ ವೀಕ್ಷಕರಿಗೆ. ನಾವ್ ಇವತ್ತು ಬಂದೇವಿ ರಂಭಾಪುರ ಹರಣೆ. ಹರಣೆ ಎತ್ತಿನ ಬಗ್ಗೆ ಸ್ವಲ್ಪ ನಿಮ್ಗ ಮಾಹಿತಿಗಳನ್ನ ತಿಳಿಸ್ಬೇಕು. ಎತ್ತಿನ ಬಗ್ಗೆ ಎಲ್ಲಿಂದ ತಂದ್ರು, ಯಾರ್ಯಾರ ಗಾಡಿ ಹೊಡೆದು ಎಲ್ಲೆಲ್ಲಿ ನಂಬರ್ ಆಗಿರುತ್ತೆ ಅದ್ರ ಬಗ್ಗೆ ತಿಳಿಸ್ಬೇಕಂತೇಳಿ ನಾವು ಇವತ್ತು ರಂಭಾಪುರ್ನ ನಾಗು ಪೂಜಾರಿ ಅವ್ರ ಮನಿಗೆ ಬಂದೇವಿ. ಈ ವಿಡಿಯೋದಾಗ ಎತ್ತಿನ ಬಗ್ಗೆ ಎಲ್ಲ ಮಾಹಿತಿಯನ್ನ ನಿಮ್ಗೆ ತಿಳಿಸುವಂತ ಪ್ರಯತ್ನ, ಅವರಿಂದ ಮಾಹಿತಿಗಳನ್ನ ಸಂಗ್ರಹ ಮಾಡಿ ನಿಮ್ಗೆ ತಿಳಿಸುವಂತ ಪ್ರಯತ್ನ ನಮ್ಮ ಯೂಟ್ಯೂಬ್ ಚಾನಲ್ದಾಗ ಮಾಡ್ತೇವೆ ಅಂತ ನಿಮ್ಗೆ ಹೇಳ್ತೇವಿ. ಬರ್ರಿ ಈಗ ನಾಗು ಪೂಜಾರಿ ಅವ್ರ ಅವ್ರಿಗೆ ಕೇಳೋಣ ಅವ್ರ ಎತ್ತಿನ ಬಗ್ಗೆ. ನಮಸ್ಕಾರ ಅಣ್ಣ.
ನಮಸ್ಕಾರ.
ನಿಮ್ ನಿಮ್ ಬಗ್ಗೆ ಸ್ವಲ್ಪ ಪರಿಚಯ ಮಾಡ್ಕೊಡ್ರಿ ನಮ್ಮ ವೀಕ್ಷಕರಿಗೆ.
ನಮ್ಮ ಹೆಸರು ನಾಗರಾಜ್ ರಂಭಾಪುರ ರಂಭಾಪುರ ರೀ.
ಹಾ
ನಮ್ಮ ಅಪ್ಪರ ಹೆಸರು ದರ್ಯಪ್ಪ ಪೂಜಾರಿ.
ಹಾ.
ಇದು ರಂಭಾಪುರ ಊರು ರೀ.
ಹಾ.
ಬಿಜಾಪುರ ಬಾಜುನ ಐತ್ರಿ, ಇಲ್ಲೇ ಎರಡು ಕೂಡೆ ಇದ್ದಂಗ ಅದಾವ್ರಿ.
ಹಾ ಹಾ ಸಿಟಿಯಾಗೆ ಬರ್ತದೇನ್ರಿ ರಂಭಾಪುರ?
ಹಾಂ, ಸಿಟಿನಲ್ರಿ.
ಹಾ ಹಾ ರಂಭಾಪುರ ಗ್ರಾಮದವ್ರು. ಯಾ ಎಷ್ಟು ವರ್ಷ ಆಯ್ತ್ರಿ ನೀವು ರೇಸ್ ಮಾಡತ್ತತ್ತೀರಿ?
ನಾವು ರೇಸ್ ಮಾಡಾಕತ್ ಒಂದು ಏಳು ಎಂಟು ಎಂಟು ಒಂಬತ್ತು ವರ್ಷ ಆಗ್ಬೋತ್ ರೀ.
ಎಂಟು ಒಂಬತ್ತು ವರ್ಷ.
ಹಾಂ.
ಎಂಟು ಒಂಬತ್ತು. ಫಸ್ಟ್ ಸ್ಟಾರ್ಟಿಂಗ್ ಯಾವ ಎತ್ತಿನ ರೇಸ್ ಶುರು ಮಾಡಿದ್ರಿ ನೀವು?
ನಾವು ಫಸ್ಟ್ ರೀ ಕರಿ ಎತ್ತೈತಿದ್ರಿ, ಸೂರ್ಯ ಅಂತೇಳಿ.
ಕರೀದು ಸೂರ್ಯ ಅಂತ.
ಹಾಂ ರೀ.
ಹಾ
ಹಾಂ, ಅದನ್ನ ಜಾತ್ರೆಗೆ ತೊಗೊಂಡಿದ್ದೇವ್ರಿ ಅದನ್ನ.
ಹಾ.
ಅದು ತೊಗೊಂಡ್ ಅದರಿಂದ ನಮ್ಮ ಊರಾಗ ರೇಸ್ ಇಟ್ರಿ.
ಹಾ.
ರೇಸ್ ಇಡೋಣ ಇಲ್ಲಿ ಹೊಲ್ದಂಗ ಗಾಡಿ ಇರ್ತಾವಲ್ರಿ, ಸುತ್ತ ಗಾಡಿ ಅಂತೇಳಿ.
ಹಾ. ಸುತ್ತ ಬಂಡಿ. ಹಾ.
ಆ ಕುರ ಓಡ್ಸೋಕೋತ ಇಲ್ಲೇ ಇದು ಮಾಡ್ಕೋತ ಓಡ್ಸ ನಂಬರ್ ಮಾಡೋದ್ ಮಾಡಾಕತ್ರಿ ಅದು.
ಹ್ಮ್ ಹ್ಮ್
ಹಾಂ. ಆಮೇಲೆ ಹಿಂದೆಳೆ ಅದು ಸ್ವಲ್ಪ ಅಲ್ಲಿ ನಂಬರ್ ಹೊಡಿದ ಆಲಾರಕ್ಕೆ ಅಲ್ಲಿ ಒಯ್ದು ಆಸಂಗಿ ಬಿಟ್ಟೇವ್ರಿ. ದೋಸ್ತ ಅದಾನ್ರಿ ಅಣ್ಣ ಮುದುಕನ ಆಸಂಗಿ ಅಂತ ಹೇಳ್ರಿ.
ಮುದುಕನ ಆಸಂಗಿ ಗಾಡಿ ವಾಹನ. ಹಾ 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 ರೀ.
ಹಾಂ, ಅವ್ನ ಬಲ್ಲಿ ಬಿಟ್ಟೇವ್ರಿ ಒಯ್ದು ಅದನ್ನ. ಅಲ್ಲಿ ಬಿಡೋಣ ಅವ ಓಡ್ಸಾಕತ್ತ ಭಾಳ ನಂಬರ್ ಮಾಡ್ತ್ರಿ ಅವ್ನ ಬಲ್ಲಿ ಹೋಗಿ.
ಅವನ ಬಲ್ಲಿ ಹೋಗಿ ನಂಬರ್ ಮಾಡ.
ಹಾಂ ರೀ. ದಿನಕ್ಕ ಮೂರ್ ಮೂರು ಎರಡು ಮೈದಾನ ಮಾಡ್ಯಾರ ಅವ್ರು. ಒಂದ್ ದಿನಕ್ಕೆ.
ಮೂರ್ ಮೂರು ಒಂದ್ ದಿನಕ್ಕೆ ಎರಡು ಮೂರು ಮೈದಾನ.
ಹಾಂ, ಒಂದ್ ದಿನಕ್ಕೆ ಎರಡು ಮೂರು ಮೈದಾನ ರೀ.
ಹ್ಮ್ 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 ಎರಡು ಮೂರು ಮೈದಾನ ಮಾಡ್ತಿತ್ರಿ ಎತ್ತದು?
ಮಾರ ಮಾಡ್ತೀರಿ, ಮಧ್ಯಾಹ್ನಕ್ಕೊಂದ್ ಮಾಡ್ತೈತ್ರಿ, ಮೂರಕ್ಕೊಂದು ಮತ್ತೆ ಐದಕ್ಕೊಂದು ಮತ್ತೊಂದು ಮಾಡ್ತೈತ್ರಿ.
ಮೂರ್ ಮೈದಾನ ಮಾಡಿದ್ರಿ.
ಹಾಂ.
ಯಾವ್ರೇ ಮೂರು ಒಂದ್ ದಿನದಾಗ ಮೂರ್ ಮೈದಾನ ಮಾಡಿದ್ ಯಾವ್ರೇ ಹೇಳ್ರಿಲ್ಲ ಮೈದಾನ.
ಒಂದ್ ದಿನದಾಗ ಬ್ಯಾಳ್ಯಾಳ ಮೂವತ್ತೊಂದ್ ಗಾಡಿ ಇದ್ವು ರೀ.
ಬ್ಯಾಲ್ಯಾಳ.
ಹಾಂ ರೀ.
ಹಾ ಹಾ
ಅಲ್ಲಿ ಮೂವತ್ತೊಂದ್ ಗಾಡ್ಯಾಗ ಏಕ ಐತ್ರಿ.
ಏಕಾಯ್ತು. ಹಾ ರೀ.
ಹ್ಞೂ, ಅಲ್ಲಿ ಮುಗ್ಸೊಂದ್ ಸಂಜೆ ಮೇಲೆ ಇಲ್ಲಿ ನಂದ್ಯಾಳ ದಿಂಡ್ ಐತ್ರಿ.
ಹಾ.
ಅರವತ್ತು ತೊಲಿ ಬಂಗಾರ ಐತ್ರಿ ಅಲ್ಲಿ.
ಅರವತ್ತಲ್ಲಿ ಬಂಗಾರ ಇಡ್ತಾರಲ್ರಿ ಅವ್ರು.
ಇಲ್ಲಿ ಅರವತ್ತು ತೊಲಿ ಬಂಗಾರಕ್ಕೆ ಇಲ್ಲಿ ಬಂದು ಏಕ ಐತ್ರಿ.
ಏಕಾಯ್ತು.
ಹಾಂ ರೀ.
ಹಾ ಹಾ
ಚಲೋ ಓಡ್ತ್ರಿ ಆತದ ಭಾಳ. ಹಿಂದೆಡ್ ಸ್ವಲ್ಪ ಅದಕ್ಕೆ ಆರಾಮ್ ತಪ್ತ್ರಿ, ಆರಾಮ್ ತಪ್ಪನ ಸ್ವಲ್ಪ ತಿರ್ಕೋತ್ರಿ ಅದು.
ಅದಕ್ ಕಾಯಂ ಗಾಡಿ ವಾಹನ ಯಾರಿದ್ರಿ?
ಕಾಯಂ ಫಿಕ್ಸ್ ಗಾಡಿ ಅವನ ಆಸಂಗಿ ಮುದ್ಕೊನನ್ರಿ.
ಸಂಗಿ ಮುದ್ಕೋನ.
ಹಾಂ, ಆಸಂಗಿ ಮುದ್ಕೊನನ್ರಿ ಫಿಕ್ಸ್ ಡ್ರೈವರ್.
ಹಾ, ಸಂಗಿ ಮುದ್ಕೊಂಡ್ ಗಾಡಿ ಅವ್ ಕುರ್ದ್ ಪೈರಿ ಅದು ಹೆಂಗ್ ಹೆಂಗ್ ಮಾಡ್ತೀರಿ ಸುತ್ತಕೊಂಡಿದು?
ಪೈರೇನಕ್ಕೇನು ಯಾವ ಚಲೋ ಓಡ್ತಿದ್ವು ಅವ್ರು ಹುಡ್ಕೋದ್ರಿ.
ಚಲೋ ಯಾವ ಓಡ್ತಾವ?
ಹಾಂ, ಚಲೋ ಯಾವ ಓಡ್ತಾವ ಹುಡ್ಕೊ. ಹೆಚ್ಚ ನಮ್ಮ ನಮ್ಮ ಬಾ ಓಡುದು ನಮ್ಮ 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 ರಾಂಪುರ ಎತ್ತರಿ ರಂಭಾಪುರದ.
ರಂಭಾಪುರದ ಇನ್ನೊಂದ್ ಎತ್ರಿ, ಅದ್ ಯಾವ್ದ್ರಿ?
ಹಾಂ ರೀ. ಇನ್ನೊಂದು ಇಲ್ಲೇ ರಂಭಾಪುರದ ಕಂಬಾಗೆ ಬಿಟ್ಟಿದೇವ್ರಿ ಅದನ್ನ ನಮ್ಮ ಮಾಮಂದಾರ ಅದು.
ಕಂಬಾಗೆ ಬಿಟ್ಟಿದ್ರಿ. ಯಾರ್ರಿ ನಿಮ್ಮ ಅಮ್ಮಾರ ಯಾರು?
ಹಾಂ ರೀ. ಸಿರಸಲ್ ಲೋಗಾಮ ಅಂತಿದಾರ್ರಿ.
ಸಿರ್ಸೈಲ್ ಲೋಗಾಮಿ.
ಹಾಂ.
ಅವ್ರ ಎತ್ತಿನ ಹೆಸರು ರೀ?
ಅದನ್ನು ಸೂರ್ಯನೇ ರೀ.
ಸೂರ್ಯ.
ಹಾಂ.
ಲೋನಾ ಲೋನಾ ಅಂತಿದ್ರಲ್ರಿ?
ಹಾಂ, ಲೋನಾ ಅಂತ ಹೆಸರು ಇಟ್ಟಿದೇವ್ರಿ ಅದು.
ಲೋನಾ ಅಂತ ಹೆಸರು ಇಟ್ಟಿದ್ರ ಅದೇ ಎತ್ತ.
ಹಾಂ.
ಆ ಎತ್ತ ನಿಮ್ ಕರಿ ಎತ್ತ ಸೂರ್ಯ.
ಹಾಂ. ಹಾಂ, ಎರಡು ಫಿಕ್ಸ್ ಅವೇ ಬಾ ಓಡ್ಯಾರ ಜೋಡ್ ನಾನು.
ಅವೇ ಕಾಯಂ ನಂಬರ್ ಮೇಡಮ್.
ಕಾಯಂ ಫಿಕ್ಸ್ ರೀ.
ಹ್ಮ್ ಹ್ಮ್ ಎಷ್ಟು ವರ್ಷ ಓಡಿದ್ರಿ ಅವು?
ಅವು ಭಾಳ ಹೊಡ್ಯಾವ್ರಿ ಅವು ಎರಡು ಮೂರು ವರ್ಷ ಯಾನಿ ಕೊಟ್ಟಿಲ್ರಿ ಅವು. ಒಟ್ಟು ಒಂದು ಮನಿ ಹ್ಞೂ ಎರಡು ಫಿಕ್ಸ ಒಂದು ಮನಿ ಮಾಡ್ತಿದ್ರು ಒಟ್ಟು.
ಒಟ್ಟು ಎರಡು ಭಿಕ್ಷೆ ಓದ್ತಿದ್ರು ಮೈದಾನಕ್ಕೆ. ಒಟ್ಟು ಮನಿ ಮೂರ್ ಈಗ ನಂಬರ್ ನಾಲ್ಕೈದು ನಂಬರ್ ಇದ್ದು ತಿಳ್ಕೊ, ಅದ್ರಾಗಂತೂ ಒಂದ್ ನಂಬರ್ ಎಲ್ಲಾರು ಮನಿ ಬರ್ತಿದ್ದೆ.
ಹಾಂ ರೀ. ಹ್ಞೂ ಒಟ್ಟು ಒಂದು ಮನಿ ಹಾಂ ಮನಿ ಬರ್ತಿಲ್ರಿ.
ಹಾ ಹಾ ಫೀಲ್ಡಿಗೆ ನೀವು ಈ ರೇಸಿನ ಫೀಲ್ಡಿಗೆ ಬರ್ಬೇಕಂದ್ರೆ ಫಸ್ಟ್ ನಿಮ್ಗ ಪರಿಚಯ ಮಾಡಿ ರೇಸ್ ಪರಿಚಯ ಮಾಡಿಕೊಟ್ಟಿ ಎತ್ತ ಸೂರ್ಯ ಕರಿ ಎತ್ತ.
ಹ್ಞೂ ಸೂರ್ಯ ಕರಿ ಹತ್ರಿ. ಹಾಂ ರೀ.
ಹಾ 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 ಅದನ್ನ ಯಾವ ಊರ್ ಸಂತ್ಯಾಗ ತಂದಿದ್ರಿ?
ಅದು ಇಲ್ಲೇ ರೀ, ಇಲ್ಲಿ ಸಂಕ್ರಮಣ ಜಾತ್ರೆ ತೊಗೊಂಡಿವ್ರಿ.
ಇಲ್ಲೇ ಸಂಕ್ರಾಂತಿಯಾಗ.
ಹಾಂ ಸಂಕ್ರಾಂತಿ ರೀ.
ಸಂಕ್ರಾಂತಿಯಾಗ ತಂದು ಅದನ್ನೆಲ್ಲ ನೀವು ತಯಾರು ಮಾಡಿ
ಬಂದ್ ಇಲ್ಲೆಲ್ಲ ಕಲಿಸಿ ಮಾಡಿ ಓಡ್ಸಕತ್ತಿದ್ರು.
ಹಾ ಫಸ್ಟ್ ಅದು ಸೂರ್ಯ ಫಸ್ಟ್ ಫಸ್ಟ್ ಮೈದಾನ ಮಾಡಿದ್ ನಿಮ್ಮ ಮನೆಗೆ ಬಂದಿಂದ ಯಾವ್ದ್ರಿ?
ಫಸ್ಟ್ ಫಸ್ಟ್ ನಾ ಮನಿ ಬಂದಿಂದ್ರ ರಂಭಾಪುರ ಮಾಡೈತ್ರಿ.
ನಮ್ಮೂರ್ ಮೈದಾನ ರಂಭಾಪುರ ಮೈದಾನೇ ಮಾಡಿದ್.
ಹಾಂ ಆ ಕಡೆ ಅವ್ರ ಬಲ್ಲಿ ಬಿಟ್ಟಾಗ ಆ ಕಡೆ ಬ್ಯಾರೆ ಕಡೆ ಮಾಡೈತ್ರಿ.
ಹ್ಮ್
ನಮ್ಮ ಊರಿಗೆ ಬಂದು ಸೀದಾ ನಮ್ಮ ಊರ ಫಸ್ಟ್ ದೋನ್ ಆಗೈತ್ರಿ ಬಂದು.
ದ್ವಿತೀಯ ಸ್ಥಾನ ಆಗ್ಯದ.
ಹಾಂ ರೀ.
ಹಾ ಹಾ ಅವಾಗೆಲ್ಲ ಬಕ್ಷೀಸ್ ಹೆಂಗಿದ್ದು ರೀ ಸುತ್ತಬಂಡ್ಯಾಗ?
ಅವಾಗೂ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಅರವತ್ತು ತೊಲಿ ಬಂಗಾರ ಟೇಕ ಇಡ್ತಾರೆ.
ಹಾ ಹಾ ಅದು ಕರಿ ಹೈಯೆಸ್ಟ್ ಬಹುಮಾನ ಯಾವಾಗ ಪಡ್ದದ್ರಿ? ಎಷ್ಟ ರೊಕ್ಕ ಗಳಿಸಿದ್, ರೊಕ್ಕದ ಬಹುಮಾನ ಮಾಡೋದು ಏನ್ ಬಂಗಾರ ಬಹುಮಾನ ಮಾಡೋದು?
ಬಂಗಾರನು ಭಾಳ ಮಾಡೈತ್ರಿ, ಒಂದು ಮೂರ್ ನಾಲ್ಕು ತೊಲಿ ಬಂಗಾರ ಮಾಡೈತ್ರಿ ಅದು.
ಮೂರ್ನಾಲ್ಕು ತೊಲಿ ಬಂಗಾರ.
ಹಾಂ ರೀ.
ಹಾ ಹಾ
ರೊಕ್ಕನು ಮಾಡೈತ್ರಿ, ಬಂಗಾರನು ಮಾಡೈತ್ರಿ.
ಬಂಗಾರ ಮಾಡ್ಯದ, ರೊಕ್ಕನು ಮಾಡ್ಯದ.
ಹ್ಮ್
ಆಸಂಗಿ ಮುದುಕು ಅನ್ನಾರ ಬಲ್ಲೇ ಬಿಟ್ರಿ ನೀವು ಎತ್ತ ಅದನ್ನ.
ಹ್ಮ್ ಅವ್ರ ಬಲ್ಲಿ ಬಿಟ್ಟಾರ.
ಹಾ ಹಾ ಅವಕ್ಕೇನ್ ಮೇಂಟೆನೆನ್ಸ್ ಹೆಂಗಿತ್ರಿ ಆ ಎತ್ತಿಗೆ?
ಅದೇನಿಲ್ರಿ, ಇದೇನ್ರಿ ಎಲ್ಲ ಮೇಯ್ಸೋದು, ದುಡಿ ಸ್ವಲ್ಪ ಗಳೆ ಹೊಡಿಯೋದು, ಓಡ್ಸೋದು ಇಷ್ಟೇ ರೀ.
ಹಾ ಕರಿ ಎತ್ತ ಅದು ಆಗಿಂದ ಮತ್ತೆ ಯಾವ ಎತ್ತ ತೊಂದ್ರಿ ನೀವು ಕರಿ ಎತ್ತಾಗಿಂದ?
ಅದಾಗಿಂದ ಕರಿ ಅದ ಐತ್ರಿ ಅದ್ನು ಇವ್ರಕ್ಕಿಂತ ಮೊದಲ ಹತ್ತಲಟ್ಟಿ ರಾಮೆ ಹೋರಿ ಹತ್ತಿತ್ರಿ ಒಂದು.
ಹ್ಮ್ ತಲಟ್ಟಿ ರಾಮ್ಯ. ಹಾ ಹಾ ಟೋಕ್ಯಾ.
ಹಾಂ ಹಾಂ ಟೋಕಿಯೋ ತೊಗೊಂಡೇವ್ರಿ ಅದನ್ನ.
ಅದನ್ನ ಎಷ್ಟಕ್ಕೆ ತೊಂದಿದ್ರಿ?
ಅದು ಒಂದ್ ಲಕ್ಷ ಹತ್ತು ಸಾವಿರಕ್ಕೆ ತೊಗೊಂಡಿದ್ರಿ ಅದು.
ಒಂದ್ ಲಕ್ಷ ಹತ್ತು ಸಾವಿರಕ್ಕ.
ಹಾಂ ರೀ.
ಹಾ ಹಾ ಅದನ್ನ ತೊಗೊಂಡ್ ನಂಬರ್ ಮಾಡ್ರಿ.
ಹಾಂ ಅದು ನಂಬರ್ ಮಾಡತ್ತಲ್ರಿ. ಅದು ಡಾಂಬ್ರಿ ಮಾಡತ್ರಿ ಅದು.
ಅದು ತೊಗೊಂಡ್ ಎಲ್ಲಿ ಹಾಕಿದ್ರಿ ನಂಬರ್? ಡಾಮ್ರಿಗೆ.
ಹಾಂ ರೀ.
ಆ ಡಾಮ್ರಿ ಮ್ಯಾಗಿನ ಎತ್ತೇನ್ರಿ?
ಹಾಂ ಡಾಂಬ್ರಿ ಮ್ಯಾಗಿನ ಹತ್ರಿ ಅದು.
ಹಾ ಹಾ ಮನ್ನಾನೆತ್ತ ಮತ್ತ ಅದು ಆಗಿಂದ ಮನ್ನಾನೆತ್ತ ಯಾವ ತೊಂದಿಲ್ಲ ನೀವು?
ಅದಾಗಿನ ಮನ ಯಾವ ತೊಗೊಂಡಿಲ್ರಿ.
ಡಾಮ್ರಿ ಬರ್ಬೇಕಾದ್ರೆ ಹೆಂಗ್ ರುಚಿ ಹತ್ತಿರಿ ನಿಮಗ್ ಡಾಮ್ರಿಗೆ? ಮೊದಲ ಸುತ್ತಬಂಡಿ ಮಾಡ್ದವ್ರು ಒಮ್ಮೆ ಡಾಮ್ರಿ ಬಂದ್ರಲ್ಲ.
ಇದೇ ಹತ್ತಲಟ್ಟಿ ಹೋರಿ ಚಲೋ ಐತಿ ಅಂತ ಅನ್ನಕತ್ತೀರಿ.
ಹಾ
ಚಲೋ ಐತಿ ನಾ ಅಪ್ಪ ತೊಗೊಂಡ್ರ ಹೋಗ್ರಿ ಅದನ್ನ.
ಹಾ ಹಾ
ತೊಗೊಂಡು ಅದು ಮತ್ತೆ ಮನ್ನಾಗ ಓಡಲ್ಲಲ್ರಿ.
ಹ್ಮ್
ಅದಕ್ಕೆ ಡಾಂಬ್ರಿ ಓಡಾಕತ್ತೆ ಅದು ಡಾಂಬ್ರಿಗೆ ಅವತ್ತಿನ ಹಿಡಿದು ಹಂಗೆ ಓಡಾಕತ್ತೆ ಹಂಗೆ ಓಡ್ಸೋತೆ ಬಂದ್ಬಿಟ್ಟೇವ್ರಿ ಹಂಗೆ.
ಅದರ್ಕಿನ ಕರಿ ಎತ್ತ ಈ ರಾಮೆ ಎತ್ತ ಮೊದಲು ಅದರ್ಕಿನ ಮೊದಲು ನಿಮ್ದು ಏನ್ ಮಾಡ್ತೀರಿ ಉದ್ಯೋಗ ನೀವು?
ಏ ರೈತರು ಒಕ್ಕಲ್ತನ ರೀ ಹೊಲದ್ರಿ.
ಒಕ್ಕಲ್ತನನೇ ರೀ, ಹೊಲ ಮನಿ.
ಹಾಂ ರೀ.
ಅವಾಗ ಎತ್ಗಳಿದ್ದು ರೀ?
ಹಾಂ ಹೊಲ ಮನೆ. ಹಾಂ ಅವಾಗ ಇದ್ವಲ್ರಿ.
ಕಾಯಂ ಎತ್ಕೊಳ್ಳೋದ ಕಾಣಿಸ್ತ
ಕಾಯಂ ಅಪ್ಪಾರು ಮುತ್ಯಾರು ಎತ್ಕೊಳ್ಳೋದ್ರ.
ಕಾಯಂ.
ಹಾಂ
ಹಾ ಹಾ ಅವೇನ್ ಗಳೆ ಎತ್ಕೊಂಡಿದ್ದು ಬರೇ?
ಹಾಂ ಗಳೆ ಎತ್ಕೊಳ್ರಿ.
ಈ ಶರ್ತಿ ಮಾಡ್ಬೇಕಂತ ಹೇಳಿ ನಿಮ್ಗೆ ಹೆಂಗ್ ಅನಸ್ತರಿ ಮೈದಾನ?
ಸುಮ್ ನಾವು ನೋಡಾಕ್ ಹೋಗ್ತದೇವ್ರಿ, ನೋಡಾಕ್ ಹೋಗೋಣ ಸುಮ್ ನಾವು ಮಾಡ್ಬೇಕು ಅನಿಸೋದು ಸ್ವಲ್ಪ ಇದಾಯ್ತ್ರಿ, ಹಂಗೆ ಮಾಡ್ಕೋತ ಬಂದೇವ್ರಿ.
ಹಾ ಹಾ ನೀವು ಗಾಡಿವನ್ನು ಗಾಡಿನೂ ಹೊಡಿತೀರತ್ತಲ್ಲ ಹೌದ್ರಿ?
ಹ್ಞೂ ಗಾಡಿನೂ ಹೊಡಿತೀನಲ್ರಿ.
ಗಾಡಿ ನೋಡಿತೀರಿ. ಗಾಡಿ ಫಸ್ಟಿಗೆ ನೀವು ಸಣ್ಣವ್ರು, ನಿಮ್ಗೆ ವಯಸ್ಸು ಎಟ್ರಿ ಈಗ ಮೊದಲು ನಿಮ್ ವಯಸ್ಸು ಕೇಳ್ಬೇಕು ನಾವು.
ಹಾಂ ವಯಸ್ಸು ಇಪ್ಪತ್ತೊಂದು ರೀ.
ಈಗ ಇಪ್ಪತ್ತೊಂದು ವಯಸ್ಸು.
ಹಾಂ
ಎಷ್ಟನೇ ವಯಸ್ಸಿಗೆ ಗಾಡಿ ಹೊಡ್ಯಾಕ ಶುರು ಮಾಡಿದ್ರಿ?
ನಾ ರೀ ಹದಿನಾರು ವರ್ಷ ಚಾಲು ಮಾಡೀನಿ ರೀ, ಹದಿನಾರು ಹದಿನೇಳು ವರ್ಷ. ಹ್ಞೂ, ಹದಿನೈದು ಹದಿನಾರು ವರ್ಷ ಗಾಡಿ ಹೊಡ್ಯಾಕ ಚಾಲು ಮಾಡೀನಿ.
ಹದಿನಾರು ವರ್ಷಿಗೆ. ಹಾ ಹಾ ಗಾಡಿ ಫಸ್ಟ್ ಫಸ್ಟಿಗೆ ಗಾಡಿ ಯಾವ್ದು ಹೊಡೆದಿರಿ? ಕುದುರೆ ಗಾಡಿ ಹೊಡೆದಿರು ಒಂದ್ ಎತ್ತಿನ ಗಾಡಿ ಹೊಡೆದಿರು?
ಕುದುರೆ ಹತ್ತ ಹೊಡ್ದೀನಿ ರೀ ಫಸ್ಟ್.
ಫಸ್ಟೇ ಕುದುರೆ ಎತ್ತ.
ಹಾಂ ರೀ. ಹಾಂ,
ಹಾ, ಯಾವ ಮೈದಾನ ರೀ ಫಸ್ಟ್ ನೀವು ಓಡಿಸಿದ್ದು? ನೀವು ಗಾಡಿ ವಾಹನ ನಿಮ್ಮ ನೀವೇ ಸ್ವಂತ ಗಾಡಿ ಹೊಡೆದಿದ್ದಂದ್ರೆ ಯಾವ ಮೈದಾನ?
ಮಿಸ್ನಾ ಮೈದಾನ ರೀ.
ಬಿಸನಾಳ ಕುದುರೆ ಎತ್ತ.
ಹಾಂ, ಕುದುರೆ ನಮ್ಮ ಊರ್ ಗೌಡ್ರದ್ದು ರಾಜ್ಯ ಹತ್ತೈತ್ರಿ.
ಯಾವ ಎತ್ತ ಹೊಡೆದಿರಿ ಅಲ್ಲಿ? ಹ್ಮ್ ಹ್ಮ್ ರಾಜ ಎತ್ತ.
ಹಾಂ ಹಾಂ, ಅದ್ರದಿಂದ ಅದ್ರದಿಂದ ಗಾಡಿ ಹೊಡಿದ ಇಟ್ಟು ಹೊಲಿಗೆ ಎಲ್ಲ ಹೊಡ್ಯಾತೀನಿ ರೀ.
ಹಾ, ದೊಡ್ಡ ಎತ್ತ ಇತ್ತಲ್ಲಿ.
ಫಸ್ಟ್ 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 ಗಾಡಿ ಹೊಡಿದ ಅದೇ ಎತ್ತಾರ.
ಫಸ್ಟಿಗೆ ಗಾಡಿ ಹೊಡೆದಿದ್ದು ರಾಜ ಎತ್ತ. ಅದೇ ಎತ್ತ, ಕುದುರೆ ಎತ್ತ.
ಹಾಂ ಹಾಂ ರೀ.
ಹಾ ಹಾ ಹಾ
ಅದ್ರದಿಂತ ಈ ಕಡೆ ಒಟ್ಟು ಗಾಡಿ ಹೊಡ್ಯಾಕ ಹೋಗ್ತದೇನ್ರಿ.
ಫಸ್ಟಿಗೆ ಗಾಡಿ ಹೊಡಿಬೇಕ ಧೈರ್ಯ ಹೆಂಗ್ ಮಾಡಿದ್ರಿ ನೀವು?
ಹಾಂ,
ಅಟ್ ವಯಸ್ ವಯಸ್ಸು ಕಮ್ಮ, ಹದಿನಾರು ವಯಸ್ಸು ಅಂದ್ರ ಸಣ್ಣ ವಯಸ್ಸ.
ಏನಿಲ್ರಿ, ಖುಷಿ ರೀ ಗಾಡಿ ಹೊಡಿದಂದ್ರ ನಮಗೂ.
ಗಾಡಿ ಹೊಡಿದಂದ್ರ ಖುಷಿ.
ಹ್ಮ್
ಮತ್ತ ಅವ್ ಎತ್ತ ಕೊಡೋರು ಯೋಚನೆ ಮಾಡ್ತಾರಲ್ರಿ, ಹುಡುಗ ಎತ್ತ ಕಂಟ್ರೋಲ್ ಹಾಕೋದಿಲ್ಲ, ಗಾಡಿ ಹೆಂಗ್ ಹೊಡಿತಾನ ಅಂತ ಹೇಳ್ರಿ.
ಹಾ, ಅಂತಾರಲ್ರಿ ಅವನು ಮಾಲಕ ಹಂಗೇನಿಲ್ರಿ, ಹೊಡಿಂಬ ಇಬ್ಬರು ಕೂಡ ಹೊಡಿಂಬ ಅಂತೇಳಿ ಇಬ್ಬರು ಕೂಡ ಹೊಡೆದೇವ್ ಗಾಡಿ ರೀ.
ಹಾ, ಇಬ್ರು ಕೂಡ ಹೊಡೆದ್ರ ಗಾಡಿಯಲ್ಲಿ ಏನಾಯ್ತ್ರಿ?
ಹಾ, ಇಬ್ರು ಏಕ ಐತ್ರಿ ಅಲ್ಲಿ ಹೋಗಿ.
ಫಸ್ಟ್ ಹೊಡೆದ ಗಾಡಿ ಏಕೆ ಮಾಡ್ರಿ?
ಹಾ, ಏಕಾಗೈತ್ರಿ.
ಫಸ್ಟಿಗೆ ಹೊಡೆದಾರತ್ತ ಗಾಡಿ ಬಿಸ್ನಾಳ್ಕ ಕುದುರೆ ಎತ್ತ ಮೈದಾನದಾಗ ಹದಿನಾರನೇ ವಯಸ್ಸಿನಾಗ ಗಾಡಿ ಹೊಡೆದ ಗಾಡಿ ಏಕೆ ಮಾಡ್ಯಾರತ್ ನೋಡ್ರಿ. ಅದು ಆಗಿಂದ ಮತ್ತೆ ಯಾವ್ದಾರ ಮೈದಾನ ಓಡಿಸಿದ್ರಿ?
ಹಾ, ಅದೇ ಅದೇ ಎತ್ತ ಬಾ ಓಡ್ಸಿನ್ರಿ ಹೆಚ್ಚ ಫಸ್ಟ್ ಅದೇ ಎತ್ತ ರೀ. ಕುದುರೆ ಎತ್ನ್ಯಾಗ ಬಾ ಓಡ್ತೈತ್ರಿ ಅದು.
ಕುದುರೆ ಎತ್ನ್ಯಾಗ ಯಾವ್ದ್ರಿ?
ಹಾ ರೀ.
ರಾಜ, ರಂಭಾಪುರ ರಾಜ.
ಹಾ ಹಾ, ರಾಜ ಎತ್ ರೀ.
ಹಾ ಹಾ
ಹಿಂಗ ಒಂದ್ ಎರಡ್ ಮೂರ್ ತಾಲ್ ಹಂಗೆ ಸ್ವಲ್ಪ ಓಡುದು ಹಂಗೆ ಮಾಡ್ಕೋತ ಮಾಡ್ಕೋತ ನಮ್ಮ ಕುದುರೆ ಎತ್ನ್ಯಾಗ ಬಾಳ ನಂಬರ್ ಮಾಡೈತ್ರಿ ಎತ್ತದು.
ಕುದುರೆ ಎತ್ನ್ಯಾಗ ನಂಬರ್ ಮಾಡಿದ್ರಿ.
ಹಾ, ಹೊಡ್ಕೋತ ಹಿಂದಾಡಿ ಈ ಕಡೆ ಹಂಗೆ ಹೊಡ್ಕೋತಿದೀನಿ.
ಹಾ, ಅದು ಆಗಿಂದ ರಾಮ್ಯ ಹೋರಿ ತಂದ್ರಿ. ರಾಮ್ಯ ಹೋರಿ ನಂಬರ್ ಮಾಡಿ ಅದು ಅದೇನು ಕೊಟ್ರಿ ಅದನ್ನ?
ಕೊಟ್ಟಾರಿ ಅದನ್ನ ಅವಾಗ ಹೋದ ಹೋದ ವರ್ಷ ಕೊಟ್ಟೇನ್ರಿ.
ಕೊಟ್ಟಿರಿ, ಹೋದ ವರ್ಷ ಕೊಟ್ರಿ. ಅದು ಒಂದ್ ಮೂರ್ನಾಲ್ಕು ತೋಲ್ ನಂಬರ್ ಮಾಡಿದ್ರಿ.
ಹಾ, ನಾಲ್ಕೈದು ಸಾವಿರ ನಂಬರ್ ಮಾಡೈತ್ರಿ ಅದೊಂದು ಐದ್ ಆರು ಸಾವಿರ ಮಾಡೈತಿ ನೋಡ್ರಿ.
ನಾಲ್ಕೈದು ತೋಲ್, ಐದಾರು ತೋಲ್ ನಂಬರ್ ಮಾಡಿದ್ರಿ.
ಹಾ,
ಹಾ, ಅದು ಆಗಿಂದ ಮತ್ತೆ ಆಯ್ತಂದ್ರಿ
ಅದಾಗನ ಸೀದಾ ಹರಿಯಾಣ ತಂದವಲ್ರಿ.
ಹರ್ನ್ಯಾರೇ.
ಹಾ ರೀ.
ಹಾ ಹಾ ಇದು ಹರ್ನ್ಯಾ ಮೊದಲು ಯಾರು ಬಲ್ಲಿತ್ರಿ?
ಮೊದಲು ಜುಮಾ ಉಮೇಶ್ ಅದಾನ್ರಿ, ಅವ್ನ ಬಲ್ಲಿ ಇತ್ರಿ.
ಜುಮ್ನಾಳ್ ಉಮೇಶ್ ಅಣ್ಣ. ಹಾ ಹಾ ಸೋನ್ಯಾ ಅವ್ರ ಇತ್ತಲ್ರಿ ಅವ್ರು, ಜುಮ್ನಾಳ್ ಉಮೇಶ್.
ಹಾಂ ಹಾಂ ರೀ.
ಅದನ್ನ ಇದು ಎಷ್ಟಕ್ಕೆ ತೊಂದ್ರಿ ಇದನ್ನ?
ಇದು ಎರಡೂವರೆ ಲಾಖಕ್ಕೆ ತಂದಿರಿ.
ಎರಡೂವರೆ ಲಕ್ಷ ಕೊಟ್ರೆ? ಹ್ಮ್, ಎರಡೂವರೆ ಲಕ್ಷ. ಎಷ್ಟನೇ ಇಸ್ವ್ಯಾಗ ತೊಂದ್ರಿ ಇದನ್ನ? ಮೂರು ಇಪ್ಪತ್ನಾಲ್ಕು,
ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರ ತೊಗೊಂಡಾರ.
ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕು.
ಹಾಂ
ಹಾ ಹಾ ಇಪ್ಪತ್ಮೂರು ಇಪ್ಪತ್ನಾಲ್ಕು. ಹಾ, ನಿಂಬಲ್ಲಿ ಎರಡು ಲಕ್ಷ ಐವತ್ತು ಸಾವಿರ ಕೊಟ್ಟು ಎತ್ತ ತೊಂದ್ರಿ.
ಹಾಂ ರೀ.
ಈ ಎತ್ತ ತಗೋಬೇಕಂತ ಹೇಳಿ ನಿಮ್ಗ ನಿಯೋಜನೆ ಯಾರು ಮಾಡಿದ್ರಿ? ಈ ಎತ್ತ ಇಂಥದ್ ಎತ್ತ ಚಲೋ ಅದಪ್ಪ ತಗೋ ಅಂತ ಹೇಳಿದವ್ರು ಯಾರು ನಿಮ್ಗೆ?
ನೀವು ಅಣ್ಣ ಅದನಲ್ರಿ ಸಂಗೋನ ಮಮದಾಪುರ ಗಾಡಿ ವಾನ್.
ಗಾಡಿ ಒಂದ್ ಮಮದಾಪುರ ಸಂಘನ.
ಹಾಂ ಹಾಂ.
ಹಾ ಹಾ ಆ ರಾಮೇ ಹೋರಿ ಗಾಡಿ ಯಾರು ಹೊಡಿತಿದ್ರಿ?
ರಾಮ್ಯವ್ರ ಗಾಡಿ ಎಲ್ಲರ್ಗೆ ಕೊಟ್ಟೇವ್ರಿ.
ಎಲ್ಲ
ಶಿವಾನಂದ ಹತ್ತಲಟ್ಟಿ ಹೆಚ್ಚು ಶಿವಾನಂದ ಹೊಡ್ದಾನ್ರಿ ಅದನ್ನ.
ಶಿವಾನಂದ ಅತ್ತಾಲಟ್ಟಿ.
ಹಾಂ ಹಾಂ, ಹೆಚ್ಚು ಶಿವಾನಂದನ ಬಾ ಹೊಡ್ದಾನ್ರಿ.
ಶಿವಾನಂದ ಅತ್ತಾಲಟ್ಟಿ.
ಹಾಂ ರೀ.
ಹಾ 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 ಹರಣ್ಯ ಆಮೇಲೆ ರಾಮೇ ಅತ್ತ ಇರ್ ಕೊಟ್ಟಿನ ತೊಂದ್ರು, ಇರುಕಿನ ಮೊದ್ಲೇ ತೊಂದ್ರು?
ರಾಮ್ಯವ್ರನ್ನ ಇತ್ರಿ ಅದನ್ನು ಅದನ್ನು ಇತ್ರು.
ಅದನ್ನು ಇತ್ತು, ಆಮೇಲೆ ಹರಣ್ಯ ಅತ್ತ ತೊಂದ್ರಿ.
ಇದನ್ನ ಸಂಗೋನ ಹೇಳ್ದಾರ ಹಿಂಗೆ ಎತ್ ಚಲೋ ಐತಿ ಒಂದು ತಗೋತಿರಿ ತಗೋರಿ ಅಂತ ಅಂದಾರಿ.
ಹಾ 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 ಹಾ
ನೋಡ್ರಿ ಆಯ್ತನ ಅಂತೇಳಿ ಮುಗಿಸ್ದಾರ ಅಣ್ಣ.
ಇದು ಡಾಂಬ್ರಿ, ಚೊಕ್ಕ ಡಾಂಬ್ರಿ.
ಹ್ಞೂ, ಚಾಕ್ ಡಾಂಬರಿ ಓಡ್ತಾರೆ.
ಮಣ್ಣಾಗ ಹೊಡಿಲ್ರಿ ಅಲ್ಲಿ ಸುತ್ತಬಂಡ್ಯಾಗ?
ನಿಮ್ಮ ನಾ ಎಲ್ಲಿ ಓಡ್ಸಿಲ್ರಿ.
ಹ್ಮ್ ನೀವ್ ಕರಿ ಎತ್ತಿ ನಿಂತ್ರನೇ ಏನ್ ಮಾಡ್ಬಿಟ್ರಿ ಮಣ್ಣಾಗ ಸುತ್ತಬಂಡಿ ಮೈದಾನ.
ಹಾಂ, ಕರಿ ಎತ್ತಿನಿಂದ ಮುಗಿಸ್ಬಿಟ್ಟಾರ.
ಆಮೇಲೆ ಎಲ್ಲಾ ಡಾಂಬ್ರಿ ಮೈದಾನ ಮಾಡ್ಕೋತ ಬಂದ್ರಿ.
ಹ್ಞೂ, ಡಾ ಒಟ್ಟು ಡಾಂಬರಿ ಮಾಡ್ತೀನಿ.
ಹಾ ಹಾ ಈ ಹರ್ನ್ಯಾತ್ ಹೆಸರು ಹೆಂಗ್ ಇಟ್ರಿ ನೀವು?
ಹೆಸರು ಅವರೇ ಇಟ್ಟಾರಿ ಮೊದಲ್ರಿ ಅದನ್ನ.
ಯಾರ್ರಿ? ಜುಮ್ನಾಳ್ ಉಮೇಶ್ ಅಣ್ಣ.
ಹ್ಞೂ, ಉಮೇಶನ್ ಇಟ್ಟಾನ್ರಿ.
ಜುಮ್ನಾಳ್ ಉಮೇಶ್ ಅಣ್ಣನೇ ಹರ್ನ್ಯಾತ್ ಹೆಸರು ಇಟ್ಟಾನ.
ಹಾಂ,
ಹ್ಮ್ ಹ್ಮ್ ಮೊದಲ ಅವು ಜುಮ್ನಾಳ ಉಮೇಶ್ ಅಣ್ಣಾರ್ ಮನ್ಯಾಗ ಹುಟ್ಟಿ ಬೆಳ್ದದೇನ್ರಿ ಅದು?
ಏ ಇಲ್ರಿ, ಅವರು ಗೋಟೆ ಬಲ್ಲಿ ತೊಗೊಂಡಾರ.
ಹಾ.
ಗೋಟೆ ಅಪ್ಪಾಶಿ ಅತ್ತದನ್ರಿ.
ಗೋಟೆ ಅಪ್ಪಾಶಿ ಬಲ್ಲಿ. ಹಾ, ಅವ್ರ ಬಲ್ಲಿ ತೊಂದಾರ ಅವರು.
ಹಾಂ, ಅವ್ರ ಬಲ್ಲಿ ತೊಗೊಂಡಾರಿ ಅವರು. ಹಾಂ
ಹಾ ಹಾ ಹಾ. ಮೊದಲ ಇದ್ರ ನೀವು ತೋಳಕಿನ ಮೊದಲ ಎಲ್ರಿ ಮೈದಾನದಾಗ ನೋಡ್ರಿ ಜುಮ್ನಾಳ ಉಮೇಶ್ ಅಣ್ಣಾರ್ ಮನ್ಯಾಗ?
ಹಾಂ ರೀ, ಬಾ ನೋಡ್ಯಾವಲ್ರಿ.
ಹಾ.
ಗಂಜಿ ಆಳಕ್ಕೆ ನೋಡ್ಯಾವ್ರಿ. ಇಲ್ಲಿ ಕಾಕಣಿಗೆ ಕುದುರೆ ಎತ್ನ್ಯಾಗ ಓಡಿಸ್ತಾರ ಅನ್ನಾರಿ, ಅಲ್ಲಿ ಚಲೋ ಓಡ್ತ್ರಿ.
ಹ್ಮ್.
ಅಲ್ಲಿಂದಡೆ ಎಲ್ಲ ಚಲೋ ಓಡ್ತ್ರಿ. ಓಡಾನ ಅಲ್ಲಿ ಐವತ್ತು ಸಾವಿರ ಕಡಿಮೆ ಶಿವಪುರಕ್ಕೆ ಬಿಟ್ಟಾರ. ಅದನ್ನ ಇದನ್ನ ಆಗ್ಯಾರ ಸುಳಿಬ ಸಾಹೇಬ್ರು ಆಗ್ಯತ್ರಿ ಇದು.
ನಾಗ್ಯಾ ನಾಗ್ಯಾ. ಹಾ ಹಾ.
ಎರಡು ಕೂಡ ಬಿಟ್ಟಾರಿ. ಅಲ್ಲಿ ಐವತ್ತು ಸಾವಿರ ಕೇಕಾದ್ರು ಹೋಗಿ.
ಐವತ್ತು ಸಾವಿರ ಕೇಕ್ ಅದ.
ಹ್ಮ್ ಅಲ್ಲಿ ಏಕಾಗನ ಸಂಗುನ ಅಂದಾರ, ಎಷ್ಟ್ ಚಲೋ ಐತಿ ತಗೋತಿರ್ತೇವ ನಾವು ಅಂದಾರಿ.
ಹಾ ಹಾ.
ಹಂಗನ ಒಂದ್ ಹದಿನೈದು ದಿನ ಆಗಿಂದ್ರೆ ಹೋಗಿ ಎತ್ತ ಮಾತಾಡಿ ಮುಗಿಸಿದೇವ್ರಿ.
ಎತ್ತ ಎಲ್ಲಾ ಮೊದಲೇ ನೋಡ್ರಿ ನೀವು ಎತ್ತ ತಗೋಬೇಕಂತೇಳಿ.
ಹಾ, ತೊಗೋಬೇಕತ್ತ ಮಾಡತ್ತಿದೇವ್ರ ತಗೋರಿ.
ಹಾ ಹಾ.
ಅಕತ್ ಚಲೋ ತೊಗೋಬೇಕು ತೊಗೊಂಡ್ರ ಅಂತ ಹೇಳ್ರಿ. ಒಂದ್ ಚಲೋ ಐತ್ರಿ ಅತ್ತ.
ಹಾ ಹಾ.
ಹಾ ರೀ.
ಅರಣ್ಯ ಜುಮ್ನಾಳ ಉಮೇಶ್ ಅಣ್ಣಾರ್ ಬಲ್ಲಿ ಫಸ್ಟ್, ಅದಕ್ಕಿನ್ನ ಮೊದಲ ಗೋಟೆ ಅಪ್ಪಾಶಿ ಅವ್ರ ಬಲ್ಲಿ ಇತ್ತತ್ರಿ. ಅದಂತ ಜುಮ್ನಾಳ ಉಮೇಶ್ ಅಣ್ಣಾರ್ ತೊಂದು ಇಲ್ಲಿ ರಂಭಾಪುರದಾಗ ಅದ ಪ್ರೆಸೆಂಟ್.
ಹಾ,
ಎಷ್ಟು ಮೈದಾನ ಮಾಡಿದಾರೆ ಇದು ನಿಮ್ ಬಲ್ಲಿ ಬಂದು?
ನಮ್ಮಲ್ಲಿ ಬಂದು ಒಂದು ಅರವತ್ತು ಎಪ್ಪತ್ತು ಮೈದಾನ ಮಾಡೈತ್ರಿ.
ಅರವತ್ತು ಎಪ್ಪತ್ತು ಮೈದಾನ.
ಹಾ ರೀ.
ಒಂದು ದಿನ ಗ್ಯಾಪ್ ಏನಿತ್ತಿಲ್ರಿ
ಒಂದು ದಿನ ಖಾಲಿ ಬಂದಿಲ್ರಿ ಅದನ್ನ.
ಕುರಕ್? ಒಂದು ದಿನ ಗ್ಯಾಪ್ ಆಗಿಲ್ಲ.
ಒಂದು ದಿನ ಬಂದಿಲ್ರಿ ನಾ.
ಡಾಂಬ್ರಿ ಮ್ಯಾಗ ಓಡ್ಬೇಕಂದ್ರ ಕುರ ಬಾಳ ಗಟ್ಟಿ ಬೇಕಂತಾರಲ್ರಿ.
ಹಾ, ಕುರ ಭಾಳ ಗಟ್ಟಿ ಬೇಕಲ್ರಿ ಮತ್ತ್.
ರಾಮ್ಯ ಹೋರಿ ಎದರ ಸಿಂದ ಕೊಟ್ರಿ ನೀವು?
ಅದೇನಿಲ್ರಿ, ನೀವು ತೊಗೊಂಡೇವ್ರಿ ದನ ತಗೊಳಣ ಕೊಡ್ಬೇಕು ಅನಸ್ತ್ರಿ. ಎರಡ್ ಮೂರ್ ದನ ಅದು ರೀ, ವ್ಯವಸ್ಥೆ ಆಗಲತ್ತ ಕೊಟ್ಬಿಟ್ಟೇವ್ರಿ.
ಹಾ ಹಾ ಹಾ. ಇದು ಏನ್ ಒಂದು ದಿನ ಕುರಕ್ ಬಂದಿಲ್ಲ ಅತ್ತ
ಬೇ ಒಂದ್ ದಿನ ಕುಂಟಿಲ್ರಿ ಅದನ್ನ ಅದು. ಹ್ಮ್
ಇನ್ನಾದ್ರು. ಹಾ. ನಡುಗಾಂಶ ಕೆಲವೊಂದಿಷ್ಟು ದಿನದಾಗ ಫಸ್ಟಿಗೆ ಬರಾನ ಹೆಂಗ್ ಅನಸ್ತ್ರಿ ಎತ್ತ ನಿಮ್ ಬರಾನ? ಎತ್ ಸ್ವಲ್ಪ ಉಡಾಳಿದ ಹೊಡಿದು ಮಾಡುದು ಹೆಂಗ್ ಹೊಂದಾಣಿಕೆ ಆಯ್ತು ನಿಮ್ ಮನಿ?
ಉಡಾಳ ಐತ್ರಿ ಅದು ಒಟ್ಟ ಹಂಗ ಮುಡ್ಸೆ ಕೊಡಲ್ರಿ ಎತ್ತ. ಒಟ್ಟ ಮಂದಿ ನೋಡ್ತಂದ್ರ ಒಟ್ಟ ಹೊಡ್ಯಾಕ್ ಬರೋದು ಕಾರ್ಬಾರ್ ಮಾಡ್ತಾರ್ರಿ.
ಹಾ.
ಹಿಂಗೆ ಸಂಭಾಳಿಸ್ತೀನ್ರಿ ನಾ.
ಫಸ್ಟಿಗೆ ಬರಾನ ನಂಬುದು ಯಾರಿಗ್ ನಂಬ್ತ್ರಿ ಎತ್ ಮನಿ ಬರಾನ? ಯಾರು ಹೊಸದಾಗ ಎತ್ಕೊಳ್ ಬರಾನ ಹಿರಿಯಾಕ್ ಬರ್ತಾವು.
ನನಗೆ ಅಲ್ರಿ, ನಾನೇ ಮಾಡ್ತೇನ್ರಿ, ನನಗೆ ನಂಬೈತ್ರಿ ಅದು.
ನೀವು ವ್ಯವಸ್ಥೆ ಎತ್ಕೊಳ ವ್ಯವಸ್ಥೆ ಎಲ್ಲ ನೀವೇ ಮಾಡ್ತೀರಿ.
ಹ್ಮ್ ಎಲ್ಲ ನಾನೇ ಮಾಡ್ತೇನೆ.
ಫಸ್ಟಿಗೆ ತೋಳನ ನಂಬರ್ ಎಲ್ಲಿ ಮಾಡಿದ್ರಿ ಎತ್ತಿಲಿ?
ಫಸ್ಟ್ ತೊಗೊಂಡೇವ್ರಿ. ಅಣ್ಣವ್ರು ಹುಡಿದ್ರಿ ಅವ್ರ ಹುಕ್ಕೇರಿಗೆ ರೀ. ರಾತ್ರಿ ನಾವ್ ಎತ್ತ ಮುಗಿಸಿದೇವ್ರಿ.
ಹಾ, ಎತ್ತ ಮುಗಿಸಿದ ಪೈರಿ ಆಗ್ಯದ ಎತ್ತ ಅವ್ರ ಕಡೆ ಇದು.
ಅವ್ರ ಪೈರಿ ಮಾಡೇ ಇಟ್ಟಾರ ಎತ್ತ ಓಡ್ಸ್ಬೇಕಂತ ಹೇಳ್ರಿ.
ಹಾ ಹಾ.
ನಾವ್ ರಾತ್ರಿ ಹೋಗಿ ನಾಳೆ ಮೈದಾನ ಅಲ್ಲಿಗೆ ಹೋದ್ ರಾತ್ರಿ ಹೋಗಿ ಎತ್ತ ಮುಗಿಸೇವ್ರಿ.
ಹಾ
ಮುಗಿಸಿ ಅವತ್ತ ರಾತ್ರಿ ರಾತ್ರಿನ ಎತ್ತ ಮುಗಿತ್ರಿ. ಮುಗ್ಯಾನ ಮುಂಜಾನೆ ಸೀದಾ ಗೋಕಾಕ್ರಿ ಅಲ್ಲಿ ಅಲ್ಲಿ ಹೋಗಿ ಹುಕ್ಕೇರಿ ಐತಿ, ಅಲ್ಲಿ ಐವತ್ತು ಸಾವಿರ ಮೈದಾನ ಐತ್ರಿ.
ಹಾ, ಹೊಕ್ಕೇರಿ. ಐವತ್ತು ಸಾವಿರ
ಅಲ್ಲಿ ಹೋಗಿ ಏಕ ಐತ್ರಿ ಎತ್ರಿ.
ತೋಳನ ಫಸ್ಟಿಗೆ ಜನರಲ್ದಾಗ ಐವತ್ತು ಸಾವಿರ ಬಿಟ್ರಿ.
ಹ್ಮ್ ಜನರಲ್ ಬಿಟ್ಟು ಸೀದಾ ಐವತ್ತು ಸಾವಿರಕ್ಕೆ ಏಕ ಐತ್ರಿ.
ಏಕೆ ಆಗ್ಯದ್ರಿ.
ಹಾ,
ಹಾ ಹಾ. ಅಲ್ಲಿ ನಿಂತ್ರ ನಿಮ್ಮ ಮನಿ ತಂದ್ರೇನ್ ಎತ್ತ?
ಇಲ್ರಿ, ಅಲ್ಲೇ ಓಡ್ತ್ರಿ. ಅಲ್ಲಿ ಒಂದ್ ಎರಡ್ ತಿಂಗ್ಳ್ ಅವ್ರ ಬಲ್ಲೇ ಬಿಟ್ಟೇವ್ರಿ ಎತ್ತ. ಸ್ವಲ್ಪ ಎತ್ತ ಉಡಾಳ ಐತಿ ನಮ್ಗ್ ಹತ್ತಾಲ ಅಂತ ಹೇಳಿ ಅವ್ರ ಅಣ್ಣನ ಬಲ್ಲೇ ಬಿಟ್ಟೇವ್ರಿ.
ಹಾ ಹಾ ಹಾ. ಉಮೇಶ್ ಅಣ್ಣ
ಅಲ್ಲಿ ಬಾಳ ಮೈದಾನ ಮಾಡೈತ್ರಿ ಅವ್ನ ಮನ್ಯಾಗ ಹಾ ರೀ.
ಅವ್ರ ಮನ್ಯಾಗೆ.
ಹಿಂದಡೆ ಎತ್ತ ನಮ್ಮ ಮನಿಗ್ ತಂದೇವ್ರಿ.
ನಿಮ್ಮ ಮನಿಗೆ ಯಾವಾಗ ತಂದ್ರಿ?
ಹಿಂದಡೆ ಒಂದ್ ತಿಂಗ್ಳ ಆಗಿನ್ ತಂದೇನ್ರಿ.
ತಿಂಗಳಾಗಿಂದ.
ಹಾ ರೀ.
ಹಾ ಹಾ.
ಉಮೇಶ್ ಅಣ್ಣಾರ್ ಬಲ್ಲಿ ಮೊದಲು ಎಲ್ಲಾ ಎತ್ತ ತಂದು ಅವ್ರ ಬಲ್ಲೇ ಬಿಟ್ರಿ ಮೈಸಾಕದು ಎಲ್ಲ ಮೈದಾನ ಅದು ಹೆಂಗ್ ಹೆಂಗ್ ಅದ್ರ ಬಗ್ಗೆ ತಿಳ್ಕೊಬೇಕಂತ ಹೇಳಿ, ಎತ್ತಿಂದು ಮೇಂಟೆನೆನ್ಸ್ ಹೆಂಗಂತ ಹೇಳಿ.
ಹ್ಞೂ, ಎಲ್ಲ ಅವ್ರ ಬಲ್ಲಿ ಬಿಟ್ಟವ್ರಿ. ಹಾಂ ಹಾಂ ರೀ. ಹಾಂ.
ಈಗ ಎತ್ತಿಗೆ ಸದ್ಯ ಈ ಸದ್ಯ ಎತ್ತಿಗೆ ಏನೇನ್ ಮಾಡ್ತೀರಿ ಈಗ ನಾಳೆ ಮೈದಾನಕ್ಕೆ ಹೋಗೋದು?
ಏನಿಲ್ಲ ರೀ, ಅವಕ್ಕೆ ಚಂದ ಹೊಟ್ಟಿ ಮೇಯ್ಸುದ್ರಿ. ನಾಳೆ ಮೈದಾನಕ್ಕೆ ಹೋಯ್ತು ಚಂತನ ಮೇಯ್ಸ್ಬೇಕು ರೀ ಎತ್ತಿಗೆ.
ಹಾ.
ರಾತ್ರಿ ಇಟ್ಟು ಮೈ ತೊಳೆದು ಉಪವಾಸ ಇಟ್ಟು ಬಿಡುದ್ರಿ.
ಉಪವಾಸ ಎಷ್ಟ್ ತಾಸು ಇಡ್ತೀರಿ ಉಪವಾಸ?
ಹಾಂ. ಏನು ಊರು ಎಷ್ಟು ದೂರ ಐತಿ, ಎಷ್ಟು ಇಟ್ಟು ಸನಿ ಇದ್ರ ಕಡಿಮೆ ಬಿಡುದ್ರಿ, ಊರು ದೂರ ಇದ್ರ ಸ್ವಲ್ಪ ಜ ಲೇಟ್ ಮಾಡಿ ಬಿಡುದ್ರಿ.
ಹ್ಮ್ ಹ್ಮ್ ಹ್ಮ್.
ಹಂಗೆ ರೀ.
ಈ ಸಲ ಗೋಕಾಕ ಮಹಾರಾಷ್ಟ್ರ ಕಡೆ ಅದು ಹೋಗ್ತಿರಲ್ಲ, ಅವಾಗ ಹೆಂಗ್ ಮಾಡ್ತೀರಿ ಉಪವಾಸ ಇಡೋದು? ಈಗ ದೂರ ದೂರ ಊರಿಗೆ ಮೈದಾನ ಮಾಡ್ತಿರಲ್ಲ, ಅವಾಗ ಹೆಂಗ್ ಮಾಡ್ತೀರಿ ಎತ್ತಿನ ಉಪವಾಸ ಹೆಂಗ್ ಲೆಕ್ಕಾಚಾರದ ಮ್ಯಾಗ ಇಡ್ತೀರಿ?
ದೂರ ಮೈದಾನ ಇತ್ತಂದ್ರೆ ಎತ್ತಿ ಉಪವಾಸ ಇಡಲ್ರಿ ಅದನ್ನ.
ದೂರ ಮೈದಾನ ಇತ್ತಂದ್ರೆ?
ಉಪವಾಸ ಇಡಲ್ರಿ.
ಹಾ ಹಾ ಮತ್ತೆ ಹೆಂಗ್ರಿ ಮತ್ತ ಉಪವಾಸ ಇರ್ಬೇಕಂತ ಹೇಳ್ತಾರ, ಡಾಂಬ್ರಿ ಮ್ಯಾಗ ಓಡ್ಬೇಕಂದ್ರೆ ಅತ್ತ
ಅದು ಎತ್ತ ಗಾಡಿ ಏರ್ದ ಹೊಟ್ಟಿನ ಕುಲ್ಲ ಮಾಡ್ಕೋತಾರ್ರಿ.
ಹೆಂಗ್ರಿ? ದಾಂದ್ಲೆ ಮಾಡಿ ದಾಂದ್ಲೆ ಮಾಡಿ.
ಹಾಂ ರೀ. ಎತ್ತಿ ಒಟ್ಟು ಗಾಡಿ ಏರ್ದ ರೇಸಿ ಹೋಯ್ತಾರ ಗೊತ್ತಾತದ್ರಿ ಎತ್ತಿಗೆ.
ಹಾ.
ಹೊಟ್ಟಿ ಪೂರಾ ರೋಟೆ ಹೊಟ್ಟಿನ ಖಾಲಿ ಮಾಡ್ಕೊಂಡಿರ್ತೀರಿ ಅದು.
ಈ ಗಾಡಿ ಹೇರಿದಂದ್ರ ಎತ್ತಿಗೆ ತಾನೇ ಗೊತ್ತಾಕದಂತೀರಿ ನೀವು, ರೇಸಿಗೆ ಒಯ್ತಾರ ನನಗತ್ತೇಳಿ.
ಹಾಂ, ಗೊತ್ತಾತ್ರಿ. ಹಾಂ ರೀ.
ಹೈಯೆಸ್ಟ್ ದೂರ ಮೈದಾನ ಇಲ್ಲಿ ನಿಮ್ಮ ಊರ ರಂಭಾಪುರ ನಿಂತ್ರ ಹೈಯೆಸ್ಟ್ ಎಷ್ಟು ಕಿಲೋಮೀಟರ್ ದೂರ ಹೋಗಿ ಮೈದಾನ ಮಾಡಿ ಬಂದ್ರಿ?
ಒಂದೂರ ಎಪ್ಪತ್ತು ಐವತ್ತು ಹಿಂಗೆ ದೂರ ಹೋಗ್ಯಾವಲ್ರಿ.
ಹೋಗಿರಿ ಗೋಕಾಕ್ ಮೂಲ್ಯಾಗ, ಬೆಳಗಾವ್, ಮಹಾರಾಷ್ಟ್ರ ಸಣ್ಣ ಸಣ್ಣ.
ಗೋಕಾಕ್ ಮೂಲ್ಯಾಗ ಒಂದ್ ನಂಬರ್ ಮಾಡ್ಯಾವ ಅಲ್ಲಿ ಚಲೋ. ಹ್ಞೂ. ಹಾಂ.
ಹ್ಮ್ ಹ್ಮ್ ಹ್ಮ್. ಅರಣ್ಯಾಗ ಹೆಂಗದ್ರಿ ಫ್ಯಾನ್ಸ್ ಫಾಲೋಯಿಂಗ್ ಇಲ್ಲಿ ಪ್ರೆಸೆಂಟ್ ಬಿಜಾಪುರದಾಗ?
ಅದಾರ ರೀ ಫ್ಯಾನ್ಸ್ಗಳು ಅದಾರ ಅದಾರ ಭಾಳ ಮಂದಿ ಅದಾರ ರೀ.
ಹೌದ್, ಮತ್ತೆ ಎತ್ತಾನೆ ಮುಟ್ಟಿಸ್ಕೊಡಲ್ಲಲ್ರಿ ಅವ್ರಿಗೆ.
ಸ್ವಲ್ಪ ಇರ್ತೈತ್ರಿ ಅದು, ಅದ್ರ ಸಲುವಾಗಿ ರೀ.
ಹ್ಮ್ ಹ್ಮ್ ಹ್ಮ್.
ಹಾಂ ರೀ. ಸ್ವಲ್ಪ ಮಂದಿ ನೋಡ್ತಂದ್ರ ಸ್ವಲ್ಪ ಕವ್ರ್ ಬಾರ್ ಕವ್ರ್ ಮಾಡ್ತಾರೆ ರೀ, ಅದ್ರ ಸಲುವಾಗಿ ಮೂಡಿಸ್ಕೊಡಲ್ರಿ.
ಈಗ ಹೈಯೆಸ್ಟ್ ಮೈದಾನ ಬಹುಮಾನ ಬಕ್ಷೀಸ್ ಜಾಸ್ತಿ ಬಕ್ಷೀಸ್ ಇದ್ದೆ ಬಹುಮಾನ ಎಲ್ಲಿ ಮಾಡಿದ್ರಿ ಹರ್ನ್ಯಾ?
ಇದು ಅಲ್ರಿ ಯಕ್ಸಂಬಾ ಮಾಡೈತಲ್ರಿ.
ಯಕ್ಸಂಬಾ ಎಷ್ಟ್ ಲಾಖ್ದಾಗ?
ಹಾಂ. ಐದು ಲಾಕ್ನ್ಯಾಗ ರೀ ದೋನ್ ಆಗೈತ್ರಿ.
ಐದ್ ಲಾಖ್ದಾಗ ಜೊಲ್ಲೆ ಗ್ರೂಪ್ ಅವ್ರು ಇಟ್ಟಿದ್ರಲ್ಲ, ಜೊಲ್ಲೆ ಗ್ರೂಪ್ದವ್ರು ಇಟ್ಟಾಗ ಐದ್ ಲಾಖ್ದಾಗ ದೋನ್ ಆಗ್ಯದ್ರಿ.
ಹಾಂ ರೀ. ದೋನ್ ಆಗೈತಿ.
ಏಕ್ ಯಾವ್ದೈತ್ರಿ ಅಲ್ಲಿ?
ಏಕ ಯರಗಟ್ಟಿ ದೇಸಾಯಿ ಅದ ರೀ.
ಹ್ಮ್ ಹ್ಮ್.
ಅವರು ಕಂಕನವಾಡಿ ಅವರು, ಇದು ಕಂಕನವಾಡಿ ದೇಸಾಯಿ ರೀ, ರತ್ನಾಪುರ ಶರಣು ಅನ್ನತ್ತದ ರೀ.
ಹಾ ಹಾ ಶರಣು ಅನ್ನಾರ.
ಹಾಂ, ಅವರು ಕೂಡಿ ಎರಡು ಕೂಡಿ ಹಾಕದು ರೀ.
ಅವು ಏಕದು ನಿಮ್ಮ ದೋನ್ ಅದು ಎಷ್ಟ್ ಐತ್ರಿ?
ನಮ್ಮ ದೋನ್ ಅದು ರೀ.
ಮೂರ್ ಲಕ್ಷ ಐತೇನ್ರಿ ಎರಡನೇ ಬಹುಮಾನ ಬಕ್ಷೀಸ?
ಹಾಂ, ದೋನ್ ಹಾಂ ಮೂರು ಲಕ್ಷ ಇತ್ತು ರೀ.
ಮೂರ್ ಲಕ್ಷ. ಗಾಡಿ ವಾಹನ ಯಾರಿದ್ರಿ ಅಲ್ಲಿ?
ಗಾಡಿ ಒಂದು ಸಂಗೋನನ ರೀ.
ಸಂಗೋನ ಕಾಯಂ ಗಾಡಿ ಒಂದ್ ಸಂಗೋನನೇ ಏನ್ರಿ ನಿಮ್ಗೆ?
ಹಾಂ ರೀ. ಫಿಕ್ಸ್ ಗಾಡಿ ಒಂದು ಅವನೇ ರೀ ನಮ್ಮ ಗಾಡಿ.
ಈಗ ಎತ್ತ ತೊಗೊಂಡಾನ ಹಿಡ್ದು
ಹಾಂ, ಅವ್ನ ಕೈ ಬಿಟ್ಟು ಯಾರಿಗೆ ಕೊಟ್ಟಿಲ್ಲ ರೀ.
ಅವ್ನ ಕೈ ಸಂಗೋನ ಬಿಟ್ರೆ ಯಾರ ಕೈಯಾಗ ಕೊಟ್ಟಿಲ್ಲ. ಏನ್ ಎತ್ತ ಓಡಾಲತ್ತ ಕೊಡಲ್ಲೋ ಏನ್ ಸಂಗೋನ ಬಿಟ್ರೆ?
ಹಂಗೇನ್ ಇಲ್ರಿ, ನಮ್ಮ ಗಾಡಿ ಅವನ ಅವನೇ ಅಲ್ರಿ.
ಹಾ ಹಾ.
ಹಂಗಾಗಿ ನಾವ್ ಎತ್ತ ಯಾರ ಕೈ ಕೊಡಲ್ಲ.
ಸಂಗೋನನ್ ಬಗ್ಗೆ ಏನ್ ಹೇಳ್ತೀರಿ? ಬಾಳ ನೋಡೇವ್ ನಾವು ಎತ್ತ ಕಾಯಂ ಸಂಗೋನನೇ ಹುಡ್ಕೋತ ಬಂದನ್ ಗಾಡಿ ಎಂದು ತೊಗೊಂದಿರ್ದಿ ಎತ್ತ ತೊಂದ್ರಿ ಗಾಡಿ ಕಾಯಂ ನಾವು ನೋಡಾತ್ ನಮ್ಮ ಊರಿಗೆ ಬಂದದ ನಾವು ರಂಭಾಪುರದವ್ರಕ ಎತ್ತ ನೋಡಾತೆ ಬಾಳ ನಾಲ್ಕು ಎರಡ್ ಮೂರ್ ವರ್ಷ ಆಯ್ತು ಕಾಯಂ ಸಂಗೋನ ಹೊಡಿತಾನ.
ಗಾಡಿ ಚಲೋ ಹೊಡಿತಾನ್ರಿ, ಎತ್ತಿ ಸಂಭಾಳಸ್ತಾನ್ರಿ.
ಹಾ.
ಮತ್ತ ಎತ್ತನ ಉಡಾಳ ಭಾಳ ಐತ್ರಿ.
ಹ್ಮ್ ಹ್ಮ್.
ಭಾಳ ಸಂಭಾಳಸ್ತಾನ್ರಿ ಅಣ್ಣ ಎತ್ತಿಗೆ. ಹಾಂ ರೀ. ಭಾಳ ಸಂಭಾಳಸ್ತಾನ್ರಿ ಎತ್ತಿಗೆ.
ಸಂಭಾಳಿಸ್ತಾನ ಎತ್ತ.
ಮತ್ತ ಐಗಿಗೆ ನಡೆಯಲ್ರಿ ಎತ್ತಿಗೆ, ಯಾ ಹೊಡದು ಬ್ಯಾಟ್ರಿ ಹಚ್ಚುದು ನಡೆಯಂಗಿಲ್ರಿ ನೋಡ್ರಿ.
ಹ್ಮ್.
ಚೊಕ್ ಕೈ ಮ್ಯಾಗ ಓಡ್ತಾರ್ರಿ.
ಹಾ. ಬೆನ್ಕಾಟಿ.
ಹಾಂ, ಬಿನ್ ಕಾಟ ರೀ. ಏನ್ ಸುಮ್ಸಿ ದಬ ದಬ ಹೊಡಿದು ನಡೆಯಲ್ರಿ.
ಹ್ಮ್ ಹ್ಮ್. ಹಾ.
ಭಾಳ ಸಂಭಾಳಸ್ತಾನ್ರಿ. ಮತ್ತ ನಾವ್ ಎತ್ತ ಅವ್ನ ಕೈ ಬಿಟ್ಟು ಯಾರ ಕೈ ಎತ್ತನು ಕೊಡಂಗಿಲ್ರಿ. ಹಾಂ ರೀ.
ಸಂಗೋನನ್ ಕೈ ಬಿಟ್ರೆ ಯಾರ ಕೈಗೂ ಎತ್ತ ಕೊಡಲ್ಲ.
ಹಾಂ.
ಮತ್ತ ಆ ಸಂಗೋನ ಬಿಟ್ಟ ಅನಿವಾರ್ಯ ಸಂಗೋನ ಬಂದಿರ್ಲಿಲ್ಲಪ್ಪ, ಸಂಗೋನಾಗ ಏನ್ರ ಆರಾಮ್ ಗಿರಾಮ್ ತಪ್ಪಿತ್ತು, ಏನ್ರ ಅನಿವಾರ್ಯ ಕಾರಣ ಬರ್ಲಿಲ್ಲ, ಅವಾಗ ಯಾರು ಹೊಡಿತಾರೆ ಗಾಡಿ? ಮೂವಿ ಮಾಡಿರ್ತೀರಿ ಆಲ್ರೆಡಿ, ಮೈದಾನ ಹೋಗೋದಿರ್ತದ ನಾಳೆ, ಇವತ್ ಬರ್ಲಿಲ್ಲ, ಅವಾಗ ಯಾರು ಹೊಡಸ್ತೀರಿ ಗಾಡಿ?
ಅದಾರಿ ಗಾಡಿ ಒನ್ಗಳು ರಗಡ್ ಬಂದಿದಾರ ನಮ್ಮ ಕಡೆನ್ರಿ.
ಹಾ, ಮತ್ ರತ್ನಾಪುರ ಮಚ್ಚವಣ್ಣ, ಹಾ, ಹತ್ತನಟ್ಟಿ ಶಿವಣ್ಣ, ಹಾ ರೀ, ಹಾ ಹಾ,
ಮಚ್ಚೋನ ರತ್ನಾಪುರ ಅದಾನ್ರಿ, ಶಿವಾನಂದನ ಆತಲಟ್ಟಿ ಅವ್ರ ಅದಾರಿ, ಹನುಮಂತನ ಕಾರಜೋಳ ಅದಾನ್ರಿ. ಅದಾರ ಗಾಡಿ ಚಲೋ ಚಲೋ ಗಾಡಿ ಅದಾರ.
ಅವ್ರ ಕೈಯಾಗ ಕೊಡ್ತೀರಿ ಅತ್ತ
ಹ್ಞೂ ಕೊಡ್ತೀನಿ ರೀ ಒಂದೊಂದು ಮೈದಾನ ಮತ್ತ ಅನ್ನ ಏನಾರ ಆದ್ರ ಕೊಡ್ಬೇಕಲ್ರಿ.
ಅನಿವಾರ್ಯ ಇದ್ದಾಗ.
ಹಾ
ಅವರು ಹೊಡೆದಾರ ಗಾಡಿ, ಮಚ್ಚವಣ್ಣ ಹೊಡೆದಾರೇನ್ರಿ ಗಾಡಿ ಇದನ್ನ?
ಹಾ ಮುಚ್ಚುನ ಸಂಗುನ ಕೂಡ ಹೊಡೆದಾರಲ್ರಿ, ಇಬ್ಬರು ಕೂಡ ನಂಬರ್ ಮಾಡ್ಯಾರ.
ಮಚ್ಚವಣ್ಣ ಸಂಗೋನ ಇಬ್ರು ಹೊಡೆದಾರ ಗಾಡಿ. ಹಾ ಹಾ ಹಾ, ಯಾವ ಊರ್ ಹೊಡೆದಾರ ಇದು?
ಹಾ ಅಲ್ಯಾರ ಗೋಕಾಕ್ ಬಲ್ಲಿ ಸಾವಳಿ ಐತಿ, ಸಾವಳಿಗೆ ಐತಿ ಊರ್ ಐತ್ರಿ, ಅಲ್ಲೇ ಮಾಡ್ಯಾರ.
ಸಾವಳಿಗೆ. ಹಾ ಹಾ, ಸಾವಳಿಗೆಗೆ ಏನಾಗ್ಯದ್ರಿ ಅಲ್ಲಿ ಗಾಡಿ ಸಾವಳಿಗೆಗೆ?
ಹ್ಮ್ ದೋನ್ ಐತ್ರಿ ಗಾಡಿ ರೀ.
ದೋನ ಸಂಗೋನ ಅವರು ಸಂಗೋ ಮಚ್ಚವಣ್ಣನು ಹಿಂದಕ್ಕೆ ಹೆಸರು ಗಾಡಿ ವಾಹನ ಸಂಗೋನ.
ಏ ಅವನು ಅಣ್ಣ ಚಲೋ ಗಾಡಿ ಒಣದ್ರ, ಟಾಪ್ ಗಾಡಿ ಒಣದಾನ.
ನಮ್ ಭಾಗದಾಗ ಈ ಎತ್ತ ಈ ಸಂಗೋನ ಬಿಟ್ರ ಕೊಡ್ಬೇಕಂದ್ರ ಯಾರ್ ಕೈಯಾಗ ಕೊಡ್ತೀರಿ ಎತ್ತ?
ಅದಾರ್ರಿ ಯಾರಿಗೆ ತಿಳಿದು ಮಚ್ಚುನನು ಅದಾನ್ರಿ, ಶಿವಾನಂದನು ಅದಾನ್ರಿ, ಹನುಮಂತನ ಅದಾನ್ರಿ, ಕೊಡುದ್ರಿ ಅದಕ್ಕೆ ಅವ್ರು.
ಹಾ, ಶಿವಾನಂದನ ಅತ್ತಲಟ್ಟಿ. ಮತ್ ನೀವು ಗಾಡಿ ವಾಹನ ಅದಿರಿ, ನಿಮ್ ಎತ್ತ ನೀವೇ ಹೊಡಿಬೇಕಲ್ಲ, ಸಂಗೋನನ್ ಕೈಯಾಗ ಯಾಕೆ ಕೊಟ್ರಿ?
ನಾವು ಅಣ್ಣ ಗಾಡಿ ಚಲೋ ಹೊಡಿತಾನ್ರಿ, ಅದ್ರ ಸಲುವಾಗಿ ಅವ್ರ ಕೈ ಎತ್ತ ಕೊಡುದ್ರಿ.
ಹ್ಮ್ ಹ್ಮ್, ಅವ್ರ ಕೈ ಬಂದ್ ಮಾಡ್ಲಿ ಗಾಡಿ.
ಹಾ
ಸ್ವತಃ ಗಾಡಿ ವಾಹನ ನೀವೇ ಇದ್ರಿ, ಸಂಗೋನಾಗ ಹೊಡ್ಸೋಕಿನ್ನ ನೀವೇ ಹೊಡ್ಸೋದ್ ಚಲೋ ಅಲ್ಲ.
ನಮ್ಕಿಂತ ಅಣ್ಣಗ ಹಚ್ಬೇಕಂತ ನನ್ಗ ಖುಷಿ ಭಾಳ ಐತ್ರಿ.
ಹಾ
ಅಣ್ಣಗೆ ಹಚ್ಬೇಕು, ಅವನೇ ಹೊಡಿಬೇಕು ಅಂತೇಳಿ.
ಹ್ಮ್ ಹ್ಮ್
ನಮ್ಕಿಂತ ನಾ ಏನ್ ಹೊಡಿಬೇಕಂತೇನಿಲ್ರಿ.
ಹಾ
ಅಣ್ಣ ಅಂತಾನ್ರಿ ನಮ್ಗೆ ನೀವೇ ಹೊಡಿ ಅಂತಾನ್ರಿ. ಇಲ್ರಿ ನಾ ಆದ್ರ ನೀನೇ ಬರ್ಬೇಕು ನಾ ಅಂತೇನ್ರಿ.
ಹ್ಮ್ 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 ಸಂಗೋಣ್ಣ ಮಮದಾಪುರ್ ನಿಮ್ ಕೇಸರಿ ಗಾಡಿ ವಾಹನ ನೋಡ್ರಿ, ಸಂಗೋಣ್ಣ ಮಮದಾಪುರ್.
ಹ್ಮ್ ಹಾ ರೀ.
ಸಂಗೋಣ್ಣ ಮಮದಾಪುರ್ ಕೈಯಾಗ ಅತಿ ಹೆಚ್ಚು ನಂಬರ್ ಮಾಡಿದೇನ್ರಿ ಎತ್ತ
ಭಾಳ ಒಟ್ಟು ಮಂದಿ ಅವನ ಕೈ ಮಾಡೈತ್ರಿ ಅತ್ರಿ, ಒಟ್ಟು ಅವನ ಕೈಯಾಗ ರೀ.
ಒಟ್ಟು ಮೈದಾನ ಅವನ ಕೈಯಾಗ. ಚಲೋ ಚಲೋ. ಆ ಪೈರಿ ಅದು ಹೆಂಗ್ ಹೆಂಗ್ ಮಾಡ್ತೀರಿ ನೀವು?
ಪೈರಿ ಒಟ್ಟು ಅಣ್ಣ ಸಂಗುಣ ಮಾಡ್ತಾನ ನೋಡ್ರಿ ಒಟ್ಟು.
ಯಾತ್ ಹೆಸರಿಗೆ ಅಟ್ಟೆ ನಿಮ್ದು ಸಂಗೋನಂದ್ ಎತ್ತಿದ್ದಂಗೆ.
ಹಾ ಎಲ್ಲಾ ಅವನೇ ಮಾಡ್ತಾನ್ರಿ. ಮೈ ತಿಕ್ಕುದ್ರಿ, ಕವಳಿ ಮಾಡುದು, ಮೈ ಮತ್ತ ತಾಲಿ ಮಾಡಿದು, ಏನ್ರ ಆರಾಮ ಆಯ್ತಂದ್ರ ಇಂಜೆಕ್ಷನ್ ಹೇಳ್ತಾನ್ರಿ, ತಪ್ಪಂದ್ರ ಎಲ್ಲಾ ಅವನೇ ಮಾಡ್ತಾನ್ರಿ.
ಹಾ ಹಾ ಹಾ,
ಅಣ್ಣ ನಾ ಏನೂ ಇಲ್ರಿ, ಬರೀ ಅತ್ತಿ ಅವಸ್ಥೆ ಮಾಡೋದ್ರಿ.
ಎತ್ತ ನಿಮ್ ಮನ್ಯಾಗ ಮಾಲಾಕ್ ಇಂಥವ್ರಿ, ಮಾಲಕರದಪ್ಪ ಅತ್ ಎತ್ತ ಅನ್ನೋದು ಅಟ್ಟೆ, ಮಾಲಕ್ ಅನ್ನೋದು ಅಟ್ಟೆ.
ಹಾ ಹಾ
ಎಲ್ಲಾ ಸಂಗೋನ ನಿಯೋಜನೆ ಎಲ್ಲಾ ಸಂಗೋನ ಅಂದೆ. ಈ ಯಾವ ಮೈದಾನ ಓಡಿಸ್ಬೇಕು, ಹೆಂಗ್ ಓಡಿಸ್ಬೇಕು, ಯಾತಿನ ಜೋಡ ಪೈರಿ ಮಾಡ್ಬೇಕು ಅನ್ನೋದೆಲ್ಲ ಸಂಗೋನನೇ ಮಾಡ್ತಾನ್ರಿ.
ಎಲ್ಲಾ ಅವನ ನಾನು ನಾನು ಒಂದ್ ದಿನ ನಾ ಪೈರಿ ಮಾಡಿಲ್ರಿ, ಒಂದ್ ದಿನ ಮಾಡಿಲ್ರಿ ನಾನು.
ಇನ್ನಾದ್ರು ಈ ನಿಮ್ಮಲ್ಲಿ ಬಂದು ಮೂರ್ ವರ್ಷ ಆಯ್ತ್ರಿ ಎತ್ತ.
ಹಾ ಒಂದ್ ದಿನ ಮಾಡಿಲ್ರಿ. ಇವು ಕತ್ತಲ್ರಿ, ಇವು ಆದ್ರ ಒಂದ್ ದಿನ ಪೈರಿ ಮಾಡಿಲ್ರಿ, ಒಟ್ಟ ಮಾಡಿಲ್ರಿ, ಮಾಡೇ ಇಲ್ರಿ.
ಯಾವ ಎತ್ತುಗಳಾದ್ರೂ ನೀವು ಮಾಡಂಗಿಲ್ಲ ನಿಮ್ ಮನ್ಯಾಗ ಎತ್ತುಗಳು. ಸದ್ಯಕ್ಕೆ ಎಷ್ಟ್ ಅದಾವ್ರಿ ನಿಮ್ ಮನ್ಯಾಗ ಎತ್ತಿ?
ಈ ಮೂರ್ ಎತ್ತುಗಳು ಅದಾವಲ್ರಿ.
ಮೂರ್ ಎತ್ತ.
ಹಾ
ಹಾ ಹಾ ಹಾ, ಯಾವ್ಯಾವ ಎತ್ತ ಅದಾವ್ರಿ?
ಇದು ಹರಣೆ ಒಂದ್ರಿ, ಇದು ನಾಗೆ ಒಂದ್ರಿ, ಇದು ಪುಲಿ ಆತ್ರಿ.
ಹುಲಿಯ. ಹಾ ಹಾ, ನಾಗೇ ಎತ್ತಿನ ಬಗ್ಗೆ ಏನ್ ಹೇಳ್ತೀರಿ?
ಆ ಎತ್ತನ್ ಚಲೋ ಭಾಳ ಐತ್ರಿ.
ನಾಗೇ ಎತ್ತ <clears throat> ಸುಳೆಬಾಯಿ ಸಾಹೇಬ್ರು ನಿಂಬಲ್ಲಿ ಬಿಟ್ಟಾರ.
ಹಾ ನಮ್ಮಲ್ಲಿ ತಂದ್ ಬಿಟ್ಟಾರಿ ಅದನ್ನ.
ಎಷ್ಟ್ ವರ್ಷ ಆಯ್ತ್ರಿ ನೀವು ಬಿಟ್ಕೊಂಡ್ ಎತ್ತ?
ಇದು ಬಿಟ್ಟು ಒಂದ್ ಒಂದ್ ದೇಡ್ ವರ್ಷ ಆಗ್ಬತ್ರಿ.
ದೇಡ್ ವರ್ಷ ಆಯ್ತ.
ಹಾ ರೀ.
ಹಾ ಹಾ, ಈ ತ ಈ ತಂದ್ ಬಿಡಾಕ ಕಾರಣ ಏನ್ರಿ ನಿಂಬಲ್ಲಿ?
ಹಿಂಗೇನಿಲ್ರಿ ಅಣ್ಣ ಸಂಗುನ ಅಂದಾರಿ, ನಾಗು ಮೇಲೆ ಬಿಡ್ರಿ, ನಾವು ಚಲೋ ಮೈಸ್ತಾನ ಚಲೋ ಹೊಡಿತಾನೆ ಅಂತಂದ್ರಿ.
ಹಾ ಹಾ ಹಾ
ಆಯ್ತಪ್ಪ ಹೋಯ್ ಬಿಡು ಅಂತೇಳಿ ಸಾಹೇಬ್ರು ಸಂಗುನಾಗ ಹೇಳಿದ್ರಿ.
ಹಾ
ಆಯ್ತು ನಾ ತಂದ್ ಬಿಡ್ರಿ ಅಂತೇಳಿ ತಂದ್ ಬಿಡಾಕತ್ತೀನಿ.
ನಾಗೇ ಎತ್ತ.
ಹಾಂ.
ನಾಗೇ ಎತ್ತಿನ ಬಗ್ಗೆ ಏನ್ ಹೇಳ್ತೀರಿ? ಎತ್ತ ಎಲ್ಲೆಲ್ಲಿ ನಂಬರ್ ಮಾಡೋದು? ನಿಂಬಲ್ಲಿ ತಂದಾಗ ಹೆಂಗಿತ್ರಿ ಎತ್ತ, ಈಗ ಹೆಂಗದ?
ಯಾ ಸ್ವಲ್ಪ ತರ್ಗ ಸ್ವಲ್ಪ ಕರ್ಗಿತ್ರಿ, ಸ್ವಲ್ಪ ಅದು ದಾದಾಗ ಆಗೈತ್ರಿ.
ಹಾ
ಇಲ್ಲಿ ಬಂದ್ ಎತ್ತ ಚಲೋ ಓಡಾಕತ್ರಿ, ನಾವು ಚಲೋ ಮೈಸೇವ್ರಿ ಎತ್ತಿ.
ಈಗ ನಿಂಬಲ್ಲಿ ಬಂದ್ ನಂಬರ್ ಮಾಡಿದ್ರ ನಾಗೇ ಎತ್ತ ದಿನ ನಂಬರ್ದಾಗ ಎದ್ರಿ ಈಗ?
ಹಾಂ, ನಂಬರ್ ಮಾಡೈತಲ್ರಿ. ಹಾಂ, ನಂಬರ್ದಾಗ ಐತ್ರಿ. ಮೊನ್ನೆ ಕುಮಟಿಗೆ ಕುದುರೆ ಎತ್ನ್ಯಾಗ ಹೂಡಿದೆ ರೀ, ಅಲ್ಲಿ ಏಕ ಐತ್ರಿ ಹೋಗಿ.
ಹಾ ಹಾ ಹಾ
ಹಾಂ ರೀ.
ಓಟ್ ಹೆಂಗದ ನಾಗೇ ಎತ್ತಿಂದ?
ಇವು ಒಟ್ಟುಕ್ಕಿಂತ ಓಟ್ರಿ ಎತ್ತಿಗಿರಿ ಅದಕ್ಕೆ.
ಹರ್ಯಾಣಕಿನ ಓಟ್ ಹೆಚ್ಚಿಗದ ಅಂತೀರಿ?
ಹ್ಞೂ, ಅರ್ನ್ಯಾಕಿಂತ ಓಟ್ರಿ ಎತ್ತಿಗೆ. ಸ್ವಲ್ಪ ಸಂಭಾಳ ಸುತ್ತ ಗೊತ್ತಿಲ್ಲ, ಅದಕ್ಕೆ ಓಟ್ ಭಾಳ ಐತ್ರಿ.
ಹಾ
ಸ್ವಲ್ಪ ಸಮಾಧಾನ ಇಲ್ರಿ ಒಟ್ಟು.
ಸಮಾಧಾನ ಇಲ್ಲ ಒಟ್ಟ.
ಹಾಂ, ಒಟ್ಟು ಹೋಗುದು ಹೋಗುದ್ರಿ.
ಓಡ್ದಂದ್ರ ಓಡ್ದೆ.
ಹಾಂ.
ಇದು ಸ ನಾಗೇ ಎತ್ತಿನ ಗಾಡಿ ಯಾರು ಹೊಡಿತಾರ?
ಅದನ್ನು ಸಂಗೋನನ ರೀ.
ಸಂಗು ಅಣ್ಣನೇ ರೀ.
ಹಾಂ ರೀ.
ಹಾ ಹಾ
ನಮ್ಮ ಮನ್ಯಾಗ ಎಷ್ಟ್ ಜನ ಅದಾವ ಒಟ್ಟು ಅವನೇ ಗಾಡಿ ಹೊಂಡ್ರಿ.
ಗಾಡಿ ಒಂದು ಸಂಗು ಅಣ್ಣನ್ ಬಿಟ್ಟು ಯಾರ ಕೈಯಾಗ ಕೊಡಂಗಿಲ್ಲ.
ಕೊಡಂಗಿಲ್ಲ.
ಅನಿವಾರ್ಯ ಬಿದ್ರ ಉಳ್ಕಾದ ಗಾಡಿ ಒಂದ್ ಕೈಯಾಗ ಕೊಡ್ತೀರಿ.
ಕೊಡೋದು. ಹಾಂ.
ಶಿವಾನಂದ ಅತ್ತಾಲಟ್ಟಿ ಬಗ್ಗೆ ಏನ್ ಹೇಳ್ತೀರಿ ನೀವು?
ಅವನು ಅಣ್ಣ ಚಲೋ ಅದಾನಲ್ರಿ ಗಾಡಿ ಹೊಡ್ಯಾಕ. ಅವನು ಫುಲ್ ಟಾಪ್ ಅದಾನ್ರಿ ಅಣ್ಣ, ಗಾಡಿ ಚಲೋ ಹೊಡಿತಾನ್ರಿ.
ಹಾ ಹಾ ಹರ್ಣ್ಯ ಯಾವ ಮೈದಾನ ಹೊಡ್ದಾನ್ರಿ?
ಅವನು ಹರಿನೇ ಹೊಡ್ದಾನ್ರಿ ಇದನ್ನ. ತಿಕೋ ಇಲ್ಲೇ ತಿಕೋಟ ಕೊಡ್ದಾನ್ರಿ, ಮಡ್ಡಿ ಐತ್ರಿ.
ಹಾ
ದಂಡಾಳ ಮಂಡಬಲ ಅದು ಕೂಡಿ ಅವನ ಅಣ್ಣ ನಾನು ಕೂಡಿ ಹೊಡೆದ ಅಲ್ಲಿ ದೋನ ಐತ್ರಿ.
ದೋನ್ ಆಯ್ತ್ರಿ.
ಹಾಂ.
ಹ್ಮ್ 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 ಹನುಮಂತನ ಕಾರಜೋಳ ಹನುಮಂತನ.
ಹನುಮಂತನ ಒಬ್ಬನೇ ಹೊಡೆದಿಲ್ರಿ ಗಾಡಿ. ಹಾಂ ಹಾಂ. ಅವನು ಕೈಯಾಗ ಕೊಡ್ಬೇಕತ್ತೈತ್ರಿ.
ಹಾ ಹಾ ಮುಂದೆ ಅವ್ರ ಮೈದಾನಕ್ಕೆ ಬಂದ್ರ ಅಣ್ಣನ ಹೊಡ್ಲ.
ಹಾಂ ರೀ. ಹಾಂ, ಯಾವ ಬಂದ್ರ ಅಣ್ಣನ ಹೊಡ್ಲಕ್ಕಲ್ರಿ. ಹಾಂ ರೀ.
ಹನುಮಂತನ ಡಾಕ್ಟ್ರು ಅದಾನ ಅಂತ ಹೇಳ್ತಾರ, ಹೌದ್ರಿ?
ಹಾಂ, ಡಾಕ್ಟ್ರು ಅದಾನ್ರಿ ಅಣ್ಣ, ಶಾಣೆ ಭಾಳ ಅದಾನ್ರಿ.
ಡಾಕ್ಟರ್ ಕಲ್ತಿಲ್ ಕರೆ ಡಾಕ್ಟರ್ ಲೆವೆಲ್ದಾಗ ಅದಾನ ಅಂತ ಹೇಳ್ತಾರ.
ಎತ್ತೋ ಏನ್ರ ಆರಾಮ್ ತಪ್ತಾರ ಇನ್ಸೆನ್ ಹೇಳ್ತಾನ್ರಿ ಅವನು ಅಣ್ಣನು.
ಹಾ
ಚಲೋ ಅದಾನ್ರಿ ಅಣ್ಣನು, ಶಾಣೆ ಭಾಳ ಅದಾನ್ರಿ.
ಅಣ್ಣ ಶಾನೆ ಅದಾನ ಎತ್ತಿನ ಪೂರ್ತಿ.
ಹಾಂ ರೀ.
ಈಗ ಎತ್ತಿಗೆ ಏನ್ರ ಆರಾಮ್ ಗಿರಾಮ್ ತಪ್ಪ ತಪ್ಪ ಫಸ್ಟಿಗೆ ಡಾಕ್ಟರ್ಗೆ ಹಚ್ತೀರ ಸಂಗವಾನಾಗ ಹಚ್ತೀರ ಫೋನ್?
ಫಸ್ಟ್ ಸಂಗುನಾಗ ಹಚ್ತೀನಿ ರೀ, ಹಿಂಗೆ ಹಿಂಗೆ ಆಗೈತನ ಮತ್ತೆ ಹೆಂಗೆ ಮಾಡೋಣ ಅಂತೇನ್ರಿ.
ಹಾ
ಅವ್ನ ಬಲಿ ಇನ್ಸಿಡೆಂಟ್ ಹೇಳ್ತಾನ್ರಿ. ಅವ್ನು ಕಡಿಮೆ ಆದ್ರೆ ಬೇಸ್ರಿ, ಕಡಿಮೆ ಆಗ್ಲಿಕ್ಕೆ ಅಂದ್ರೆ ಡಾಕ್ಟರ್ ಕರೆಸ್ತೀನಿ ರೀ.
ಡಾಕ್ಟರ್.
ಹಾಂ.
ಹಾ ಹಾ ಸಂಗುವನ್ನ ಡಾಕ್ಟರ್ ಇದ್ದಂಗೆ ನಿಮಗೆ.
ಹಾಂ, ಇದ್ದಂಗೆ ಅಲ್ರಿ.
ಫಸ್ಟಿಗೆ ಏನೇ ಆದ್ರೂ ಎತ್ತ ಈಗ ಏನ್ರ ಆಯ್ತಪ್ಪ, ನಡು ಒಂದಿವ್ಸ ದಿನ ಎತ್ತ ಗ್ಯಾಪ್ ಆಗಿತ್ರಿ. ಯಕ್ಸಂಬಾ ಮೈದಾನ ಓಡ್ತು, ಒಂದನೇ ಮೈದಾನ ಓಡ್ತು, ಎರಡನೇ ಮೈದಾನಕ್ಕ ಎತ್ತಿಗೆ ಏನ ಬಿತ್ತಂತ ಹೇಳಿದ್ರ ನಮಗ.
ಹಾಂ ರೀ. ಹಾಂ.
ಅವಾಗ ಹೆಂಗ ಏನಾಯ್ತ್ರಿ ಮೈದಾನ ಅದು?